ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿದ್ರೆ ಏನೆಲ್ಲ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ?
ನಮ್ಮ ಮೈಸೂರು ಪಾರ್ಲಿಮೆಂಟ್ನ ಲಕ್ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ರವ್ರಿಗೆ ನಮ್ಮ ಇಡೀ ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ದಲಿತ ಮುಖಂಡರ ಸಭೆಯನ್ನು, ಪೂರ್ವಭಾವಿ ಸಭೆಯನ್ನು ಕರೆದು ಹನ್ನೊಂದನೇ ತಾರೀಕು ಒಂದು ದೊಡ್ಡ ಮಟ್ಟದ ಬೃಹತ್ ಸಭೆಯನ್ನು ಮಾಡಬೇಕು. ಎಲ್ಲ ಕಾರ್ಪೊರೇಟರ್ಸ್ಗಳು, ಮಾಜಿ ಮೇಯರ್ಗಳು, ಮಾಜಿ ಕಾರ್ಪೊರೇಟರ್ಗಳು, ಜಿಲ್ಲಾ ಪಂಚಾಯತ್ ಮೆಂಬರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲರಿಗಿಂತ ಹೆಚ್ಚಾಗಿ ದಲಿತ ಸಂಘಟನೆಗಳು, ಹೋರಾಟಗಾರರು ಮತ್ತು ಸಮಾಜದ ಬಗ್ಗೆ ಚಿಂತಕರು ಮತ್ತು ಎಲ್ಲರೂ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರುಗಳು, ಬಂಧುಗಳು ಎಲ್ಲರೂ ಸೇರಿ, ದಲಿತ ಸಂಘಟನೆ ಮುಖಂಡರುಗಳು ಎಲ್ಲರೂ ಸೇರಿ ಒಂದು ದೊಡ್ಡ ಸಭೆಯನ್ನು ಮಾಡಬೇಕು. ಮತ್ತು ಕಾಂಗ್ರೆಸ್ ಪಾರ್ಟಿಯನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು. ಮತ್ತು ಮೈಸೂರು ಚಾಮರಾಜನಗರದಲ್ಲಿ ಕಾಂಗ್ರೆಸ್ಸನ್ನು ಬೂತ್ ಲೆವೆಲಲ್ಲಿ ಸ್ಟ್ರಾಂಗ್ ಮಾಡಿ ಕೇಂದ್ರ ಸ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬ್ರವರು ಇವತ್ತು ಒಂದು ಸಭೆಯನ್ನು ಮಾಡಿದ್ದಾರೆ. ಹನ್ನೊಂದನೇ ತಾರೀಕು ಅದ್ರ ಅದ್ರ ಬಗ್ಗೆ ನಾವೊಂದು ದೊಡ್ಡ ಸಭೆ ಮಾಡಿ ಕಾಂಗ್ರೆಸ್ಸನ್ನು ಮತ್ತು ಲಕ್ಷ್ಮಣ್ಣವ್ರನ್ನ, ಚಾಮರಾಜನಗರ ಪಾರ್ಲಿಮೆಂಟ್ನ ಅಭ್ಯರ್ಥಿಗಳಾದ ಸುನಿಲ್ ಬೋಸ್ರವ್ರನ್ನ ಗೆಲ್ಲಿಸುವಂಥ ರೀತಿಯಲ್ಲಿ ಏನೇನು ಮಾಡಬೇಕು ಅಂತೇಳಿ ಈ ಸಮಾಜಗಳನ್ನು ಒಗ್ಗೂಡಿಸಿ ಗೆಲ್ಲಿಸುವಂಥ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡ್ತೇವೆ.
ಈಗ ನೀವು ಕೂಡ ಕಾಂಗ್ರೆಸ್ನೊಬ್ಬರು ಪ್ರಭಾವಿ ಮುಖಂಡರಾಗಿದ್ದೀರಿ. ಬೇರೆ ಪಕ್ಷಗಳಿಂದ ಮುಖಂಡರನ್ನ ಕಾಂಗ್ರೆಸ್ಗೆ ಕರೆತರೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಆಗ್ತಾ ಇದೆ?
ಹೌದು, ಯಾರೇ ಕೂಡ ಕಾಂಗ್ರೆಸ್ಸನ್ನ ಸಿದ್ಧಾಂತವನ್ನು ಒಪ್ಪಿ ಮತ್ತು ಅಭ್ಯರ್ಥಿಗಳನ್ನು ಅವರ ಸರಳತೆ ಮತ್ತು ಅವ್ರ ಹೋರಾಟದ ಮನೋಭಾವನೆಯನ್ನು ಒಪ್ಪಿ, ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿಯನ್ನು ಒಪ್ಪಿ ಯಾರೇ ಕೂಡ ಬಂದರೂ ಕೂಡ ಅವ್ರನ್ನ ಸ್ವಾಗತ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಮಾನ್ಯ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ಇವತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಎಲ್ಲರೂ ಕೂಡ ಮಾಡ್ತಾ ಇದ್ದೇವೆ.
ಈಗ ಕಳೆದ ಒಂದಷ್ಟು ಚುನಾವಣೆಗಳಲ್ಲಿ ಬಿ ಎಸ್ ಪಿ ಪಕ್ಷದಿಂದ ಕಾಂಗ್ರೆಸ್ಗೆ ಒಂದಷ್ಟು ಹೊಡೆತ ಬಿತ್ತು. ಈ ಬಾರಿ ಕೂಡ ಬಿ ಎಸ್ ಪಿಯಿಂದ ಒಬ್ಬರು ನಾಮಪತ್ರ ಸಲ್ಲಿಸಿದ್ರು, ನಾಮಪತ್ರ ರಿಜೆಕ್ಟ್ ಆಗಿದೆ. ಇದು ಕಾಂಗ್ರೆಸ್ಗೆ ಏನೋ ಪ್ಲಸ್ ಆಗುತ್ತಾ ಅಂತ?
ಖಂಡಿತ ಇವತ್ತು ರಾಷ್ಟ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರಿರೋದ್ರಿಂದ ಭಾರತದ ಉದ್ದಗಲಕ್ಕೂ ಕೂಡ ಇವತ್ತು ಬಿ ಎಸ್ ಪಿಯ ಅನ್ನ ಮಾತೇ ಇಲ್ಲ. ಇವತ್ತು ಏನು ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ, ಅವರ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ಇವತ್ತು ಭಾರತ ದೇಶದ ಉದ್ದಗಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೋರಾಟ ಮಾಡ್ತಾ ಇದ್ದಾರೆ. ಅವರೇ ಎ ಐ ಸಿ ಸಿ ಅಧ್ಯಕ್ಷರಿರೋದ್ರಿಂದ ಅವ್ರ ಕೈ ಬಲಪಡಿಸ್ಬೇಕಂತೇಳಿ ಪರೋಕ್ಷವಾಗಿ ಬಿ ಬಿ ಎಸ್ ಪಿ ಎಲ್ಲ ದಲಿತ ಸಂಘಟನೆಗಳು ಇವತ್ತು ಬೀದಿಗೆ ಬಂದು ನಿಂತು ಕಾಂಗ್ರೆಸ್ಸನ್ನು ಗೆಲ್ಲಿಸ್ಬೇಕು ಅಂತೇಳಿ ಎಲ್ಲರೂ ಆ ನಿಟ್ಟಿನಲ್ಲಿದ್ದಾರೆ.
ಈಗ ಸಮಾವೇಶದಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರೆ ಸರ್?
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು
ಯಾರ್ಯಾರು ಬರ್ತಾರೆ? ಎಷ್ಟು ಜನ ಕಾರ್ಯಕರ್ತರು ಭಾಗವಹಿಸ್ತಾರೆ?
ಈಗ ಸುಮಾರು ಒಂದು ಐದು ಸಾವಿರ ಜನ ಕಾರ್ಯಕರ್ತರುಗಳು, ಡಿ ಎಸ್ ಎಸ್ ಮುಖಂಡರುಗಳು, ಎಲ್ಲ ಮುಖಂಡರುಗಳನ್ನ ಸೇರಿಸೋಂಥ ಪ್ರಯತ್ನದಲ್ಲಿ ಇದ್ದೀವಿ ಸರ್.
ಓಕೆ, ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಬರ್ತಾರಾ ಚುನಾವಣಾ ಪ್ರಚಾರಕ್ಕೆ ಈ ಮೈಸೂರು ಭಾಗಕ್ಕೆ?
ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ. ಅದು ಎ ಐ ಸಿ ಸಿ ಅವರು, ಕೆ ಪಿ ಸಿ ಸಿ ಅವರು ಆ ಪ್ರೋಗ್ರಾಮ್ ಫಿಕ್ಸ್ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮೈಸೂರು, ಚಾಮರಾಜನಗರ, ಹಾಸನ, ಮಂಡ್ಯ ಎಲ್ಲ ಬರ್ತಾರೆ, ಎಲ್ಲ ಕಡೆ ಬರ್ತಾರೆ.
ದಲಿತ ಮತಗಳು ಈ ಬಾರಿ ಕಾಂಗ್ರೆಸ್ ಕೈ ಹಿಡಿತ ನಂಬಿಕೆ ಇದೆ.
ಕ್ರೋಢೀಕರಿಸ್ತದೆ ನೈಂಟಿ ನೈನ್ ಪರ್ಸೆಂಟು. ಇವತ್ತು ಇದಕ್ಕೆ ಉದಾಹರಣೆ ರಾಜ್ಯದ ವಿಧಾನಸಭೆ ನೂರ ಮೂವತ್ತಾರು ಸೀಟ್ ಬಂದಿದೆ ಅಂದರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರವರು ಅಭಿನಂದನಾ ಸಮಾರಂಭ ಪಡೆಯುವಾಗ ಬೆಂಗಳೂರಿನಲ್ಲಿ ನನಗೇನಾದರೂ ನೀವು ಗಿಫ್ಟ್ ಕೊಡಬೇಕು ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು, ಅದನ್ನು ಗಿಫ್ಟ್ ಕೊಡಿ ಅಂತೇಳಿ ಮನವಿ ಮಾಡಿದ್ರು. ಅದೇ ರೀತಿಯಲ್ಲಿ ಆ ಸಮಾಜ ಮತ್ತು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಎಲ್ಲ ಕಾಂಗ್ರೆಸ್ನ ಬಂಧುಗಳು ಇವತ್ತು ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ಲೋಕಸಭೆಗೂ ಅಷ್ಟೇ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿನ ಸೀಟನ್ನು ಗೆಲ್ಲಿಸ್ಕೊಡೋಂಥ ಪ್ರಯತ್ನದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ಸಂಘಟನೆಗಳು, ಮುಖಂಡರುಗಳು ಎಲ್ಲರೂ ಕೂಡ ಮಾಡ್ತಾರೆ.
ಈ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದೇ ಒಂದು ಸ್ಥಾನವನ್ನು ಕಾಂಗ್ರೆಸ್ ಪಡೆದಿತ್ತು. ಈ ಬಾರಿ ಎಷ್ಟು ಸ್ಥಾನಗಳನ್ನು ಪಡ್ಕೋಬಹುದು?
ಈಗೆಲ್ಲ ನಮ್ಮ ನಾಯಕರಾಲೆ ತಿಳಿಸಿದ್ದಾರೆ, ಇಪ್ಪತ್ತು ಸೀಟ್ ಗೆಲ್ತೇವೆ ಅಂತೇಳಿ ನಮ್ಮ ನಾಯಕರುಗಳು, ಮುಖಂಡರುಗಳೆಲ್ಲ ತಿಳಿಸಿದ್ದಾರೆ. ಖಂಡಿತ ಅಷ್ಟನ್ನು ನಾವು ತಲುಪಿಸುವಂಥ ಕೆಲಸವನ್ನು ಕರ್ನಾಟಕ ರಾಜ್ಯದ ಸಮಸ್ತ ಬಂಧುಗಳು ಮಾಡ್ತಾರೆ ಸರ್.
ಮೊದಲಿಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಾನು ಡಿ ಈಶ್ವರ್ ಚಕ್ಡಿ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತೇನೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿ ಎಂ ಲಕ್ಷ್ಮಣನ ಪರವಾಗಿ ಮೈಸೂರು ಮತ್ತು ಕೊಡಗಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಭಾಳ ಸಕ್ರಿಯವಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ ಅವ್ರನ್ನ ಗೆಲ್ಲಿಸ್ಕೊಂಬರೋ ನಿಟ್ಟಿನಲ್ಲಿ. ಈಗ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ನಮಗೆಲ್ಲ ಇವತ್ತು ಅವರು ಕರೆದು ಒಂದು ಆದೇಶವನ್ನು ಕೊಟ್ಟಿದ್ದಾರೆ, ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ ನಮಗೆ. ನೀವೆಲ್ಲ ದಲಿತರು, ನರಸಿಂಹರಾಜ ಕ್ಷೇತ್ರ ಆಗ್ಬೋದು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಆಗ್ಬೋದು, ಚಾಮುಂಡೇಶ್ವರಿ ಆಗ್ಬೋದು ಮತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಎಲ್ಲ ದಲಿತ ಮುಖಂಡರುಗಳು ನೀವೆಲ್ಲ ಒಟ್ಟಿಗೆ ಸೇರ್ಕೊಂಡದನ್ನೇ ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ನೀವೆಲ್ಲ ಸಂಘಟನಾತ್ಮಕವಾಗಿ ನೀವು ದುಡಿಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತೇಳಿ ನಮಗೊಂದು ಆದೇಶ ಕೊಟ್ಟಿದ್ದಾರೆ. ಆ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಒಂದು ಪೂರ್ವಭಾವಿ ಸಭೆಯನ್ನು ಭಾಳ ದಲಿತ ಮುಖಂಡರುಗಳು ಒಂದು ಸಭೆಯನ್ನು ನೆರವೇರಿಸಿದ್ವಿ. ಅದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆಯುಷ್ಮಾನ್ ನರೇಂದ್ರ ನಾಗ್ವಾಲ್ ಅವರ ನೇತೃತ್ವದಲ್ಲಿ. ಸೊ ಹಾಗಾಗಿ ಇವತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಆದೇಶದ ಮೇರೆಗೆ ಮತ್ತು ಮನವಿ ಮೇರೆಗೆ ನಾವು ಪೂರ್ವಭಾವಿ ಸಭೆಯನ್ನು ನಡೆಸಿದ್ದೇವೆ. ಹನ್ನೊಂದನೇ ತಾರೀಕು ಒಂದು ದೊಡ್ಡ ಸಮಾವೇಶವನ್ನು ಕೂಡ ನಾವು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ನಾವು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಲಕ್ಷ್ಮಣನವರು ಗೆಲ್ಲೇಬೇಕು, ಕಾಂಗ್ರೆಸ್ ಪಕ್ಷವನ್ನು ಕೂಡ ಗೆಲ್ಲಿಸಬೇಕು. ಈ ಭಾಗದಲ್ಲಿ, ಮೈಸೂರಿನ ಹಳೆ ಭಾಗದಲ್ಲಿ, ಆ ಕಡೆ ಚಾಮರಾಜನಗರದ ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಸುನಿಲ್ ಬೋಸ್ ಅವ್ರನ್ನು ಕೂಡ ಗೆಲ್ಲಿಸ್ಕೊಂಬರ್ಬೇಕು. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ವೆಂಕಟರಮಣ ಗೌಡ ಸ್ಟಾರ್ ಚಂದ್ರು ಅವರ ಅವ್ರನ್ನೂ ಕೂಡ ನಾವು ಗೆಲ್ಲಿಸ್ಕೊಂಡು ಬರಬೇಕು ಅಂತೇಳಿ ನಮ್ಮಲ್ಲಿ ಮನವಿ ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಭಾಗದ ಹಳೆಯ ಮೈಸೂರು ಭಾಗದ ಎಲ್ಲ ಕಾಂಗ್ರೆಸ್ನ ಅಭ್ಯರ್ಥಿಗಳ ಜಯಶಾಲೆಗೆ ನಾವು ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ನಡೆಸಿದ್ದೇವೆ.
ಸರ್, ಈ ಭಾಗದ ಪ್ರಭಾವಿ ನಾಯಕರಾದಂಥ ಶ್ರೀನಿವಾಸ್ ಪ್ರಸಾದ್ ಅವರ ಕುಟುಂಬಸ್ಥರು ಮತ್ತೆ ಆಪ್ತರು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿರೋದ್ರಿಂದ ಒಂದಷ್ಟು ಅನುಕೂಲ ಆಗುತ್ತಾ?
ಅದು ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ಬೋದು. ಅದು ಸಕ್ರಿಯವಾಗಿ ಅವರು ದುಡಿದ್ರೆ, ಸಕ್ರಿಯವಾಗಿ ಪಾಲ್ಗೊಂಡು ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಆದೇಶದ ಅನುಸಾರವಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಮನವಿ ಮತ್ತು ಆದೇಶದ ಮೇರೆಗೆ ಅವರು ಸಂಪೂರ್ಣವಾಗಿ ನಮಗೆ ಸಹಕರಿಸಿದ್ರೆ ಖಂಡಿತವಾಗಿಯೂ ಕೂಡ ನಮಗೆ ಗೆಲ್ಲೋದಕ್ಕೆ ಸಹಕಾರ ಆಗ್ತದೆ.
ಓಕೆ, ಈಗ ಕಾಂಗ್ರೆಸ್ಗೆ ಯಾಕೆ ವೋಟ್ ಹಾಕ್ಬೇಕು ಅಂತ ಹೇಳ್ತೀರಾ ನೀವು?
ಹ್ಞೂ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಬೇಕು? ಕಾಂಗ್ರೆಸ್ಸು ಒಂದು ರಾಷ್ಟ್ರೀಯ ಪಕ್ಷ, ಒಂದು ಸಮೂಹ. ಕಾಂಗ್ರೆಸ್ ಅಂತಂದ್ರೆ ಒಂದು ಡಿಪ್ರೆಸಿವ್ ಕ್ಲಾಸ್ ಪೀಪಲ್ಸ್ನ ಅಪ್ಕಮಿಂಗ್ ಮಾಡೋಕ್ಕೋಸ್ಕರನೇ ಕಾಂಗ್ರೆಸ್ ಪಕ್ಷ dedicated to the last sixty years till also. Garibi ಹಟಾವೋ ಅನ್ನೋ ಕಾರ್ಯಕ್ರಮ ಇಪ್ಪತ್ತು ಅಂಶದ ಕಾರ್ಯಕ್ರಮದಿಂದ ಹಿಡಿದು ಇವತ್ತಿನ ಕಾಂಗ್ರೆಸ್ ಪಕ್ಷದ ನೇತಾರ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪಂಚ ಗ್ಯಾರಂಟಿಗಳನ್ನ ಕೊಡೋರ ಜೊತೆಗೆ ಇವತ್ತು ನಿಮ್ನ ವರ್ಗ ಜನಾಂಗ ಮತ್ತು ನಿರ್ಗತಿಕರ ಜನಾಂಗ, ಬಡತನದಲ್ಲಿ ಬೇಯ್ತಾ ಇರ್ತಕ್ಕಂಥ ಜನಾಂಗಕ್ಕೆ ಸಂಪೂರ್ಣವನ್ನು ಅವ್ರಿಗೆ ಅವರ ಶೈಕ್ಷಣಿಕ ಮತ್ತು ಅವರ ಸಾಮಾಜಿಕ ಮತ್ತು ಅವರ ಆರ್ಥಿಕತೆಗೆ ಸಾಕಷ್ಟು ಕ ಅವರು ಬೆಳವಣಿಗೆಗೆ ಮಾಡಿಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು, ಹಾಗಾಗಿ ಕಾಂಗ್ರೆಸ್ ಪಕ್ಷ ಬಲಪಡಿಸಬೇಕು, ಆ ಹಿನ್ನೆಲೆಯಲ್ಲಿ ಅಭ್ಯರ್ಥಿನ ಗೆಲ್ಲಿಸ್ಕೊಂಡು ಬರಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.